ಇದ್ಯಾಕೆ ಮಂಗಳಮ್ಮ ಇವತ್ತೇ ಲೇಟಾಗಿ ಬಂದಿದ್ಯಾ? ಅತ್ತೇನು ಹೋಗಲ್ಲಿ ಊರಿಗೆ ಸೇರ್ಕೊಂಡವ್ರೆ, ನೀನು ನೋಡೋರೆ ಇಷ್ಟೊತ್ತು ಬಂದಿದ್ಯಲ್ಲ. ನಾನು ಒಬ್ಳೆ ಯಾವಾಗಂತ ಕೆಲಸ ಮುಗ್ಸೋದು ಹೇಳು.
ಅಯ್ಯೋ ಅವರೇ, ಅದು ಬೇಜಾರು ಮಾಡ್ಕೊಬಿಟ್ರಿ. ನಾನು ಬೆಳಗ್ಗೆನೆ ಹಾಲು ತರಕ್ಕೆ ಅಂತ ಹೋದ್ನ, ಅವ್ರ ಮನೆಗೆ ಪೂಜೆ ಇಟ್ಕೊಂಡವ್ರಂತೆ, ಹೊಸಿ ಗುರ್ಸೋರ್ಸ್ಕೊಟ್ಬಿಡು ಅಂದ್ರು, ಅಲ್ಲಿ ತಡ ಆಗೋಯ್ತು.
ನೀನು ಹಿಂಗೆ ಮಾಡಿದ್ರೆ ಹೆಂಗೆ? ನಮ್ಮನೆ ಸಣ್ಣ ಮಗ ಅದೇ, ಬೇಗ ಕೆಲಸ ಆಗಬೇಕು ತಾನೇ. ನನ್ನ ಅತ್ತೆ ಇದ್ದಾಗಾರೆ ಒಂಥರ, ಈಗ ಅತ್ತೆ ಅಲ್ಲೋಗಿ ಸೇರ್ಕೊಂಡವ್ರು, ಅವ್ರು ಬರೋ ಅಷ್ಟರೊಳಗಡೆ ನಾನೇ ಎಲ್ಲ ಕೆಲಸ ಮಾಡಬೇಕು. ನೀನು ಒಳ್ಳೆ ಎಂಥ ಕೆಲಸ ಮಾಡಿ. ಈಗ ಒಂದು ಕೆಲಸ ಮಾಡು, ಬೇಗ ಬೇಗ ಗುಡ್ಸೊರ್ಸ್ಬಿಡು. ನಾನು ಒಂದೆರಡು ರೊಟ್ಟಿ ಬಳ್ದ್ಬಿಟ್ಟು ನಮ್ಮ ಮನೆಯವ್ರು ಕೊಟ್ಟು ಕಳಿಸ್ಬಿಡ್ತೀನಿ. ಅವರು ಏನೋ ತೋಟಕ್ಕೆ ಗೊಬ್ಬರ ಬರ್ತದಂತೆ, ಫ್ಯಾಕ್ಟ್ರಿ ತಗೋಬೇಕಂತೆ, ಅವ್ರು ಹೋಗ್ಬಿಟ್ಟು ಬರಲಿ. ಆಮ್ಯಾಕೆ ನೀನು ಮಧ್ಯಾಹ್ನ ಬಂದು ಬಟ್ಟೆ ಒಗೆಯುವಂತೆ. ಹಾಂ, ನನ್ನ ಮಗ ಎದೊಳೋ ಅಷ್ಟೊಳಗೆ ಅಷ್ಟು ಕೆಲಸ ಆಗ್ಬಿಡ್ಬೇಕು.
ಅಯ್ಯ, ನೀವು ಅದಕ್ಕೆ ಯಾಕೆ ಚಿಂತೆ ಮಾಡೀರಿ? ನೀವು ಹೇಳೋದಕ್ಕೆ ನಾನು ಮಾಡೋದಕ್ಕೆ ಒಂದು ಗಳಿಗೆ ಮಾಡ್ಕೊಟ್ಬಿಟ್ಟು ಹೋಯ್ತೀನಿ. ನೀವು ಹೋಗ್ರಿ, ರೊಟ್ಟಿ ಹಾಕಿ ಹೋಗ್ರಿ.
ಒಳ್ಳೇದು ಒಳ್ಳೇದು, ಬೇಗ ಮಾಡು.
ಅಯ್ಯೋ ಹಣೆ ಬರ್ವೆ, ಬೆಳಿಗ್ಗೆಯಿಂದ ಬಿಸ್ಲತ್ತ ಗಂಟ ಎಲ್ಲರ ಮನೆ ಬಡಿದ್ರುವೆ ಒಬ್ಳು ಒಂದು ರೊಟ್ಟಿ ಕೊಡಕ್ಕಿಲ್ಲ ಅಂತಾಳೆ. ಈ ಹಾಳಾದ ನಮ್ಮ ಹುಡುಗಿನಾರ ಬಂದಿರೋ ಹೊಸಿ ಬಿರ್ಬಿರು ಗುಡ್ಸ್ಕೊಟ್ಟು ನಾನು ಹೊಸ್ಕಟಾರ ಬಂದ್ಬಿಡ್ತಿದ್ದೆ. ಎಲ್ಲ ನಾನೇ ಬಡಿಬೇಕು, ಮನೆಯಾಗು ಇಲ್ಲೂ ಎಲ್ಲ ಕಡೆಯೂ. ಯಾವ ಯಾವ ನೀನು ಇಲ್ಲಿದ್ಯಾ? ಹಳದೊಳೆ ಎಲ್ಗೆ ಹೋಗಿದ್ದೆ ಒತ್ತರಿಂದ? ಮಂತಕ್ ಬಂದು ಮನೇಲೂ ಇರಲಿಲ್ಲ. ಅವೆರಡು ಇಸ್ಕೂಲ್ಗೆ ಹೋದ್ವೆ, ನೀನೆಲ್ಲಿಗೆ ಹೋಯ್ತೆ ತಿರ್ಗಕ್ಕೆ?
ನಾನೆಲ್ಲಿಗೆ ಹೋಗೋಣ? ನಾನು ನೀನು ಹುಡಿಕೊಂಡು ಬಂದೆ.
ಕೊಟ್ರ ಹಂಗೆಯ ನೋಡು. ಮಂತಕ್ ಬಂದು ಏಮ ಏಮ ಅಂತ ಅರ್ಸ್ಕ ಬಂದೀವಿ, ಮನೆಯಾಗಿರ್ಲಿಲ್ಲ, ಈಗ ಬಂದವಳು ನನ್ನೇ ಹುಡುಕ್ತಿದ್ಲಂತೆ.
ಇದ್ಯಾಕೆ ಹಿಂಗಾಡಿ? ನೀನು ಅಲ್ಲೋರ್ ಮತ್ತೆ ಇರ್ತಿ ಅಂತ ಅಲ್ಲೋದೆ, ಈಗ ಹೋದ್ಲು ನಿಮ್ಮ ಅವ್ವ ಅಂದರು. ಅಲ್ಲಿಂದ ಇಲ್ಲಿಗೆ ಓಡ್ ಬಂದೆ, ಅವರಿಬ್ರು ಸ್ಕೂಲ್ಗೆ ಬಿಟ್ಬಿಟ್ಟೆ ಬಂದೆ.
ಸರಿ, ಬಿರ್ಬಿರ್ನ ಹೆಂಗೆ ಬಂದಿದ್ಯಾ? ಬಿರ್ಬಿರ್ನ ಕಸ ಹೊಡ್ಕೊ ಬಾ ಅಚ್ಕಟ್ಟಿಗೆ, ನಾನು ಹೊಸ್ಕೊ ಬರ್ತೇನೆ. ಅವ್ರಿಗೇನೋ ತಡವಾಯ್ತಂತೆ ಇವತ್ತು, ಅಲ್ಲಿ ಬೇರೆ ಲೇಟ್ ಆಗೋಯ್ತು ಕಣ.
ಹ್ಞೂ, ನಾನು ಕಸ ಹೊಡಿಯಕ್ಕೆ ಬರಲ್ಲ, ನಾನು ಹೊಡಿಯಕ್ಕಿಲ್ಲ.
ಏನಂದೆ?
ನನ್ನನ್ನೇಕೆ ಹೊಡಿತ್ಯಾ? ನಾನೇನು ಕೆಲಸ ಮಾಡ್ತೀನಿ ಅಂತ ಹೇಳಿದ್, ನಾನು ನೀನು ಬಂದಿರೋದು ಕೆಲಸ ಮಾಡೋದು, ನನ್ನೇ ಮಾಡು ಅಂತೀಯ.
ಬಡ್ಕತಿಯ ಮಗ ಮನ್ಗದೆ, ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ.
ಏನದು ಏನದು ಮಂಗಳಮ್ಮ ಗಲಾಟೆ? ಏಮ, ಯಾಕೆ ಹಿಂಗಳ್ತಾ ಇದ್ಯಾ? ಏನಾಯ್ತು ಮಂಗಳಮ್ಮ? ನೋಡಿ ಅವರೇ, ನನ್ನ ಕಸ ಹೊಡಿ, ನಾನು ಬರಕ್ಕಿಲ್ಲ ಅಂದ್ರೆ ಅವ್ವ ಹೊಡಿತಾವಳೆ. ಅಯ್ಯೋ ಮಂಗಳಮ್ಮ, ಅವಳ ಕೈಲಿ ಆದ್ರೆ ಮಾಡ್ತಾಳೆ, ಇಲ್ಲ ಅಂದಿಲ್ಲ. ಸುಮ್ಕಿರು. ಯಾಕಂಗ ಅವಳ ಅಯ್ಯೋ ಅನ್ಸ್ತಿದ್ಯಾ ಬೆಳೆ ಬೆಳಗ್ಗೆ? ಸುಮ್ಕಿರು ಯಮ್ಮ, ಮಗ ಮಲ್ಗದೆ, ಕಿರ್ಸ್ಬೇಡ.
ನೋಡ್ರವ, ಇಷ್ಟುದ್ದ ಹುಡುಗಿ ಬೀದಿ ಸುತ್ಕೊಂಡು ಆಡ್ಕೊಂಡು ಕೂತಿರ್ತಾಳೆ, ಒಂದ್ ಕೆಲಸ ಮಾಡಕ್ಕಿಲ್ಲ. ಮುಂಚೆಲೆ ಎಷ್ಟೋ ವಾಸಿ, ಇತ್ತಿತ್ಲಾಗಂತುವೆ ಒಂದ್ ಕೆಲಸ ಮುಟ್ಟಕ್ಕಿಲ್ಲ. ಎಲ್ಲ ನಾನೇ ಬಡಿಬೇಕು. ಇಲ್ಲೂ ಮಾಡಿ ಮನೇಲೂ ಹೋಗಿ ಮಾಡ್ಬೇಕು, ಊರಲ್ಲೂ ಕೂಲಿಗೆ ಹೋಗ್ಬೇಕು. ಎಷ್ಟು ಅಂತ ನಾನು ಬಂಗತನ. ಆ ಒಯ್ಯಂಗೂ ಅರ್ಥ ಹಾಕಿಲ್ಲ. ಕುಡ್ತಾನೆ, ತಿಂತಾನೆ, ತಿರುಗ್ತಾನೆ.
ಅಯ್ಯೋ, ನೀನು ಅವನಿಗೆ ಅರ್ಥ ಆಗಲ್ಲ ಅಂತ ಇವಳು ಹಿಡ್ಕೊಂಡು ನೋಡಿದ್ರೆ ಅವಳು ಏನು ದೊಡ್ಡ ಮನ್ಸೇನಾಗ್ಲೇ ನೀನು ಹೇಳಿದ್ದೆಲ್ಲ ಅರ್ಥ ಮಾಡ್ಕೊಂಡು ಮಾಡೋಕ್ಕೆ. ಹೋಗ್ಲಿ ಬಿಡು, ಒಂದೆರಡು ದಿವಸ. ಪಾಪ ನಾವು ಈ ಮನೆಗೆ ಬಂದಾಗೆಲ್ಲ ಎಷ್ಟು ಕೆಲಸ ಮಾಡೋಳು, ಏನೋ ಆಟ ಆಡೋ ಗೇಮದಲ್ಲಿ ಇದೆಲ್ಲ ಬಿಟ್ಟವಳೆ, ಅದಕ್ಕೆ ನೀನು ಹಿಡ್ಕೊಂಡು ಹೊಡೆದ್ಬಿಟ್ಟಾರೆ ಅವಳನ್ನ. ಬಾಯಮ್ಮ ನೀನು. ನಾನು ಬರೋಕಿಲ್ಲ, ನನ್ನ ಮನೆಗೆ ಹೋಗ್ತೀನಿ, ಅವ್ವ ಹೊಡಿತಾಳೆ.
ಇಲ್ಲಿ ನಿಂತಿದ್ರೆ ನೋಡೀಗ ಒಂದ್ ಕೆಲಸ ಮುಟ್ಟಲ್ಲ ಅಂತ್ಯ, ಹೋಗ್ ಮನೆಗೆ.
ಸದ್ಗಿದ್ ಬುಟ್ಟಿಯ ಮಗ ಎದ್ದೇಳ್ತದೆ.
ಅಲ್ಲ ಮಂಗಳಮ್ಮ, ನಿನ್ಗೇನು ಬುದ್ಧಿ ಇಲ್ವಾ? ಆ ಹುಡುಗಿ ನೋಡಿದ್ರೆ ಆ ಹುಡುಗಿ ಏನು ಮಾಡ್ತದೆ? ನಿನ್ನ ಗಂಡನ್ಗೆ ಹೇಳು, ಅದನ್ ಬಿಟ್ಟು ಈ ಮಗ ಪಾಪ ಅಲ್ವಾ?
ಏನು ಮಾಡೋದು ಅವರೇ, ಎತ್ತಾಗೆ ಅಂತ ನೋಡೋಣ. ಆ ಎರಡು ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಎಲ್ಲ ಮಾಡಿಕ್ಬೇಕು. ಇವಳು ಮನೆಯಾಗ ಒಂದು ಕೆಲಸ ಮುಟ್ಟಕ್ಕಿಲ್ಲ. ಇನ್ನು ನನ್ನ ಗಂಡನು ಅಣ್ಣಾರಿದ್ದಾಗ ಅಷ್ಟೇ ಒಂಚೂರು ಹೇಳಿದ ಮಾತು ಕೇಳ್ತಾನೆ. ಅತ್ತಾಗಿತ್ತಾಗ ಹೋದ್ರು ಅಂದರೆ ತೋಟದ ಕೆಲಸ ಮಾಡ್ದೆ ಅಷ್ಟೇ. ಇತ್ತಿತ್ಲಾಗೆ ಅಂತೂ ಬೇರೆ ಕೂಲಿಗೆ ಹೋಗೋದೇ ಬಿಟ್ಬಿಟ್ಟವನೆ. ಹೋದ್ರುವೆ 1 ರೂಪಾಯಿ ಮನೆ ಕೊಡಕ್ಕಿಲ್ಲ, ಕೂಡಿಬಿಟ್ಟು ತಿರುಗ್ತಾನೆ. ಅಣ್ಣಾರ್ಗೆ ಹೇಳ್ತೀನಿ ಅಂದರೆ ಹೊಡಿಯೋಕೆ ಬರ್ತಾನೆ. ನಾನು ಏನು ಮಾಡೋಣ ಹೇಳಿ? ಒಬ್ಳು ಸಾ ದುಡ್ದು ಇಷ್ಟೆಲ್ಲ ಮಾಡಬೇಕಾ? ನನ್ನ ಮಕ್ಕಳು ಸಾಕ್ಬೇಕಾ? ನನ್ನ ಮೈದ್ದಿರುವೆ ಇತ್ತಿತ್ಲಾಗೆ ದುಡ್ದಿದ್ದೆಲ್ಲ ಊರಿಗೆ ಕೊಟ್ಟು ಕಳಿಸ್ತಾವ್ರೆ.
ಅದ್ಯಾಕೆ ಮಂಗಳಮ್ಮ, ನೀನು ತಾನೇ ಸಾಕ್ತಾ ಇರೋದು ನಿನ್ನ ಮೈದಿರ್ನುವೆ ಅಲ್ಲ? ಅವತ್ತಿಂದ ಅವ್ರು ಚಿಕ್ಕ ಹುಡುಗರಿಂದ ಕರ್ಕೊಬಂದು ಸಾಕಿದ್ಯಾ? ಇವತ್ತು ಸಂಪಾದನೆ ಮಾಡಿ ದುಡ್ಡೆಲ್ಲ ಊರು ಕೊಟ್ಟು ಕಳಿಸ್ತವ್ರಾ?
ಅಯ್ಯೋ ಅವರೇ, ಯಾಕೆ ಕೇಳಿರಿ ಅದ? ಅವಾಗ ಮಕ್ಕಳಿಗೆ ಇಟ್ಟು ಒಂಚಕ್ಕಾಗ್ದಿರ ಮಂತು ಮಕ್ಕಳು ಮಾಡ್ಕೊಂಡು ನಾವು ಈಗ ಬೇರೆ ಊರಿಗೆ ಕೂಲಿಗೆ ಹೋಗ್ತೀವಿ ಅಂತ ಗಂಡ ಹೆಂಡತಿ ಮಕ್ಕಳು ಬಟ್ಟೆ ಗಂಟು ಮುಟ್ಟೆ ಕಟ್ಕೊಂಡು ಹೊಂಟ್ ನಿಂತು. ಆಗ ಇವರಿಬ್ರು ಹೆಂಗ್ ಸಾಕ ನಾನು ಕರ್ಕೊಂಡೋಗ್ರಿ ಅಂತ ನಮ್ಮ ಅತ್ತೆ ಮಾವ ನಮ್ಮ ಜೊತೆಗೆ ಇವೆರಡೂ ಕಳ್ಸುರು. ಸರಿ ಬುಡತೆಗೆ ನಮ್ಮ ಜೊತೆಗೆ ಅವು ಅಂತೂ ತಿಂತವೆ ಅಂತೇಳಿ ಕರ್ಕೊಂಡು ಅಲ್ಲಿಂದ ಹೊಂಟು ಬಂದು, ಹೆಂಗೋ ಇಲ್ಲಿ ಯಾವ್ರಂಗೆ ನಾವಿರೋ ಜಾಗದ ಓನರಪ್ಪ ಮನೆ ಕೊಟ್ಟು ಎಷ್ಟು ಜನನಾರ ಇಟ್ಕೊಳ್ಳಿ, ಜೋಪಾನ ನೋಡ್ಕೊಳ್ಳಿ ಅಂದ್ಬಿಟ್ಟು ಹೋದ್ರು. ನಾವು ಅವೆರಡನ್ನೂ ಜೋಪಾನ ಮಾಡಿ ಒಂಚೂರು ದೊಡ್ಡವಾದ್ಮೇಕೆ ಕೂಲಿ ಕಳಿಸಿ ಈಗ ಹೆಂಗೋ ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಇಟ್ಟು ಬಟ್ಟೆ ಜ್ಞಾನ ಮಾಡ್ಕೊಳ್ಳೋಣ ಅನ್ನೋದಕ್ಕೆ ಈಗ ನಮ್ಮ ಅತ್ತೆ ಅವ್ರ ಕೂಲಿಗೆ ಹೋಗಾದ್ಮೇಕೆ ಅವ್ರನ್ನ ನೈಸ್ ಮಾಡಿ ವೈನ ಮಾಡ್ಕೊಂಡು ಇಲ್ಲಿ ಉಣ್ಣೋದು ತಿನ್ನೋದು ಎಲ್ಲ ಇಲ್ಲಿ ಬಂದು ಸಂಬಳವ 6ಕ್ಕೆ 3ರಂಗೆ ನಮಗೆ ಯಾವಾಗೋ ಕೊಡ್ತಾರೆ, ಇಲ್ಲಾಂದರೆ ಬಿಡ್ತಾರೆ. ಈ ಮಿಕ್ಕಿದೆಲ್ಲ ಗಂಟು ಮಾಡ್ಕೊಂಡು ಊರಿಗೆ ತಗೊಂಡೋಗಿ ಕೊಡ್ತಾವ್ರೆ. ಈಗ ನಾವು ಇಲ್ಲಿ ಎಲ್ಲದಕ್ಕೂ ಒಂಚೋತ್ಗೆ ಸಾಕಾಯ್ತದೆ. ನನ್ನ ಗಂಡನ್ ಕೇಳಿದ್ರೆ ನೀನು ಅವ್ರ ಕಂಡ ಕಣ್ಣೂರಿ ಹಂಗಂತೀಯ ಅಂತಾನೆ. <laughs> ಇಂಥ ಬಂದಾಗೆ ಹೆಂಗವಾರ ಮಾಡಲ್ಲ ಯಾಳ್ರಿ, ನನಗೂ ತಲೆ ಕೆಡಕ್ಕಿಲ್ವಾ? ಇರೋದೇ ಹುಡುಗಿ ವಯಸ್ಸಿಗೆ ಬಂದದೆ, ಒಂಚೂರು ನಯನ ಅದಕ್ಕಿಲ್ಲಂಗೆ ಬೀದಿ ಬೀದಿ ಸುತ್ತಾಳೆ. ಅದಾಳಾಗೋಗ್ಲಿ, ಓಸಿ ಬೈದಲ್ಲಿ ಮನೆ ಕೆಲ್ಸನಾರ ಮಾಡ್ಕಳೆ, ನಂಗೂ ಸಾಕಾಯ್ತದೆ ಅಂದ್ರೆ ಏನು ಕೇಳಕ್ಕಿಲ್ಲ.
ಅಯ್ಯೋ ಮಂಗಳಮ್ಮ, ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಕಣ್ಣೀರು ಹಾಕ್ತೀಯ? ಬಿಡು. ನಾನು ಈ ವಿಷಯನ ಸಿದ್ದಪ್ಪನ ಹತ್ರ ಮಾತಾಡೋಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ನೀ ಏನು ತಲೆ ಕೆಡ್ಸ್ಕೊಬೇಡ. ನಿನ್ನ ಮೈದ್ದಿರು ಅಷ್ಟೊಂದು ದುಡ್ದಿದ್ದೆಲ್ಲ ಅಲ್ಲೇ ಕೊಡಬೇಕು ಅಂದರೆ ಬೇರೆ ಮನೆ ಮಾಡಿಕೊಂಡು ದುಡ್ದಿದ್ದನ್ನ ಅವರಪ್ಪ ಅವ್ನು ಕೊಟ್ಟು ಸಾಕಕ್ಕೆ ಹೇಳು. ನಿಮ್ಮ ಮೇಲೆ ಬಿದ್ದು ಎಲ್ಲನೂ ನೀವು ಗಂಡ ಹೆಂಡ್ತಿ ನೀಚಿ ಅವ್ರು ತೊಗೊಂಡೋಗಿ ಊರು ಕೊಟ್ಟರೆ ನೀವು ಎಷ್ಟು ಅಂತ ಮಾಡ್ತೀರಾ?
ನೀವೇ ಹೇಳ್ರವ, ನಾನು ಕೂಲಿ ಮಾಡಿ ಎರಡು ಮಕ್ಕಳನ್ನ ಹೈಸ್ಕೂಲ್ ಕಳಿಸಿ ಹುಡುಗಿ ನೋಡ್ಕೊಳ್ಳ, ಮನೆ ಮಾಡ್ಕೊಳ್ಳ, ಏನೋ ತರಕಾರಿ ಕಾಸು ಉಳ್ಸೋದಕ್ಕೆ ತರಕಾರಿ ಗಿರ್ಕಾರಿ ಬೆಳ್ಕೊಂಡು ಇಟ್ಟು ಬಟ್ಟೆಗೆ ಒಂಚೂರು ಆರು ದವಸ ಧಾನ್ಯ ಅಂತ ಬೇಡವೆ. ನೀವು ಒಂಚೂರು ಪಕ್ಕಕ್ಕೆ ಬಂದಮೇಲೆ ಹೊಸಿ ಆಸರ ಆಯಿತು. ಇಷ್ಟು ದಿವಸ ನನ್ನ ಮೈದಿರು ಹಿಂಗೆ ಮಾಡ್ತಿರ್ಲಿಲ್ಲ ಕಣವ, ಎಷ್ಟೇ ದುಡಿರುವೆ ತಕೋ ಹತ್ಕಮ್ಮ ಅಂತ ಹೇಳಿ ತಂದು ಕೊಡೋರು. ಈಗ ಗೌರಿ ಹಬ್ಬದಾಗ ಊರಿಗೆ ಹೋಗಿದ್ರು ಅವರು, ಅದೇನು ಹೇಳ್ಕೊಟ್ಲು ಗೊತ್ತಿಲ್ಲ. ಆವಾಗಿಂದನೂ ಇಬ್ಬರಿಂದ ಸೇರಿ ಒಬ್ರು ಕೂಲಿ ಕೊಟ್ಟು ಇನ್ನೊಬ್ರು ಕೂಲಿಯ ಊರಿಗೆ ಕಳಿಸ್ತವ್ರೆ. ನಂಗೆ ಗೊತ್ತಿಲ್ಲ ಅನ್ಕೊಂಡವ್ರು. ಎಷ್ಟಲ್ಲ ಅಂದರೆ ಇಷ್ಟೇ ಕಣತ್ಕೋ, ಏನು ಅನುಮಾನ ಬೀಳ್ತಿ ಅಂತವೆ. ಈ ನನ್ನ ಗಂಡ ಸುಮ್ಕಿರಮ್ಮಿ ಅಂತಾನೆ. ನಾ ಏನು ಮಾಡೋಣ ಹೇಳ್ರಿ? ಇವನು ನೆಟ್ಟು ಕೂಲಿಗೆ ಹೋಗಿಲ್ಲ, ವಾರದಲ್ಲಿ 3 ದಿವಸ ಕುಡ್ಕೊಂಡು ಕೂತಿರ್ತಾನೆ. ಇಲ್ಲ ನಿಮ್ಮ ಮನೇಲಿ ಏನಾರ ಮಾಡೋರೆ ಉಂಟು, ಏನಕ್ಕೆ ಎತ್ತ ಅಂತ ಕೇಳೋಕೊರಕ್ಕೂ ಹೊಡಿಯೋಕ್ಕೆ ಬರ್ತಾನೆ. ಇಲ್ಲದೆ ಇರೋದು ಎಲ್ಲಿಂದ ಹೋಗೋಣ ಕೂಲಿಗೆ ಅಂತಾನೆ. ನಾನು ಏನು ಮಾಡೋಣ? ಮಾಡೋರು ಕೆಲಸ ಇಲ್ವೇ? ಈಗ ನೋಡ್ರಿ, ನಾನು ಹೋತಾರನೇ ಹೋಗೋ ಅವ್ರ ಮನೆಗೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ದು ನಿಮ್ಮ ಮನೆ ಕೆಲಸ ಮಾಡಿ, ಆಮೇಲೆ ಯಾರು ಕೂಲಿ ಕರ್ರ ಅಲ್ಲಿಗೂ ಹೋದೇನು. ಹತ್ತತ್ರಲ್ಲಿ ಮನೆಯವರೆಲ್ಲ ಹಿಂಗೆ ಮಾಡ್ಕೊಂಡ್ರೆ ನಾ ಏನು ಮಾಡೋಣ ಹೇಳಿ?
ಅಯ್ಯೋ, ಬೇಜಾರು ಮಾಡ್ಕೋಬೇಡ ಮಂಗಳಮ್ಮ, ಬಿಡು ಹೋಗ್ಲಿ. ಎಲ್ಲ ಹೆಣ್ಮಕ್ಳದು ಒಬ್ಬೊಬ್ರದ್ದು ನನ್ನ ಗೋಳಿದ್ದಿದೆ. ಒಂಚೂರು ಬೇಗ ಬೇಗ ಒರೆಸ್ಬಿಡು. ಬೇಕಾದ್ರೆ ಒಂದೆರಡು ರೊಟ್ಟಿ ಹಾಕ್ಕೊಡ್ತೀನಿ, ಹೋಗಿ ನೀನು ನಿನ್ನ ಮಗಳು ತಿನ್ಕೊಳ್ಳಿ. ಹೆಂಗಿರು ನಿಮ್ಮ ಹುಡುಗರು ಸ್ಕೂಲ್ಗೆ ಹೋಗೋರಲ್ಲ, ಅವ್ರಿಗೆ ಅಲ್ಲೇ ಊಟ ಕೊಡ್ತಾರೆ. ನೀವಿಬ್ರು ಇಲ್ಲಿ ತಿನ್ಕೊಂಡು ಸುಮ್ಮನೆ ಆಗ್ರಿ. ನಾನು ಈ ವಿಷಯದ ಬಗ್ಗೆ ನಮ್ಮ ಮನೆಯವ್ರ ಸಹ ಮಾತಾಡೇನು.
ಅಯ್ಯೋ, ಏನು ಹೇಳ್ಬೇಡಿ ಕಂಡ್ಬಿಡ್ರವ, ಪಾಪ ಅಣ್ಣರು ಎಷ್ಟು ಅಂತ ನೋಡ್ತಾರೆ. ಅವರೇ ಇನ್ನೊಂದು ಮಾತು, ಅಪ್ಪರೇನೋ ಎಲೆಕ್ಷನ್ಗೆ ನಿಲ್ತಾವ್ರಂತೆ. ನಮ್ಮ ಮನೆಯವನು ಕುಡಿದ್ಬಿಟ್ಟು ರಾತ್ರಿ ಬಡಬಡಾಯಿಸ್ತಿದ್ದ.
ಇಲ್ಲ ಇಲ್ಲ, ನಿಜಾನೇ ಮಂಗಳಮ್ಮ, ಆದರೆ ನಮಗೆ ಯಾಕೋ ಇಷ್ಟ ಇಲ್ಲ. ಈ ಊರಿನವರೆಲ್ಲ ಬಲವಂತ ಮಾಡ್ತಾವ್ರೆ. ಸಿದ್ದಪ್ಪನೂ ಬಂದಿದ್ದ ಅವ್ರ ಜೊತೆಲೆ.
ಹ್ಞೂ ಕಣ್ರವ, ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಸುಮ್ಕೆ ಹೆಂಗೋ ಒಂದಿಷ್ಟಾಗ್ಲಿ ಜಾಗ ಮನೆ ಅಚ್ಚುಕಟ್ಟಾಗಿ ಹೆಂಡ್ರು ಮಕ್ಕಳು. ಈ ರಾಜಕೀಯ ಎಲ್ಲ ಯಾಕ್ರವ ಬೇಕು? ಇವೆಲ್ಲ ಎಂಥವ್ರಿಗೆ ಅಂದರೆ ನೀನು ನಾನು ಅಂತ ನಿಲ್ಲೋಂಥವ್ರಿಗೆ. ಈ ಅಣ್ಣಾರು ಅಂತ ಮನ್ಸ ಅಲ್ಲ. ಯಾಕೆ ಅಂತ, ಯಾಕೆಂದರೆ ನಾಳೆ ದಿವಸ ಎಲೆಕ್ಷನ್ನು ಅದು ಇದು ಅಂತ ಹೋದರೆ ಜಿದ್ದ ಜಿದ್ದಿ ಸೇಡು ಸವಣಿ ಅಂತ ಏನಾರು ಆಯ್ತಾ ಇರ್ತವೆ. ಅದಕ್ಕೆ ನಾನು ರಾತ್ರಿ ಹಂಗಂತಿದ್ದ, ಏನು ಅಂದೆ, ಏನ್ ಯಜಮಾನ್ರು ಎಲೆಕ್ಷನ್ ನಿಂತ್ಕೊತಾವ್ರೆ ಅಂತ ಕುಡಿದು ಬಡಬಡಾಯಿಸಿದ. ನಾನು ಇದೇನಪ್ಪ ಹಿಂಗಂತಾನೆ ಅಂತವ ನಿಮ್ಮನ್ನ ಕೇಳೋಣ ಅಂತ ಬಂದೆ.
ಯಾಕೆ ಹಿಂಗಂತೀಯ ಮಂಗಳಮ್ಮ? ಯಾಕೆ ಏನಾರು ತೊಂದರೆ ಆಯ್ತದೆ ಅಂತ ನಿಂಗೆ ಅನಿಸ್ತದ?
ಅನ್ಸೋದೇನವ, ಈ ಊರ್ನಾಗೆ ಒಬ್ಬರು ಸ್ಕೂಲ್ ಮಾಸ್ಟರು ಹಿಂಗೆ ಅವ್ರನ್ನೂ ಜನ ಪುಸ್ಲಾಯಿಸಿ ಆ ಬೋಳಪ್ಪನ ವಿರುದ್ಧವಾಗಿ ನಿಲ್ಲಕ್ಕೆ ಅಂತ ಹೇಳ್ಕೊಟ್ರು. ಅವರುವೆ ಒಳ್ಳೇದಾಗ್ಲಿ ಊರಿಗೆ ಅಂತೇಳಿ ನಿಂತರು. ಆಮ್ಯಾಕ ಅದು ಏನು ಮಾಡೋದ್ನೋ ಏನೋ ಗೊತ್ತಿಲ್ಲ ಕಣ್ರವ್ವ. ಈ ಅವ್ರು ರಾತ್ರೋ ರಾತ್ರಿ ಆ ಊರು ಖಾಲಿ ಮಾಡ್ಕೊಂಡು ಹೊಂಟ್ಬಿಡೋನೆ. ಅದಾದ್ಬೇಕೆ ಯಾರು ಎಲೆಕ್ಷನ್ ಅಂದರೆ ಭಯ ಬೀಳ್ತಾರೆ. ಈಗ ಅಣ್ಣವ್ರನ್ನ ಕರ್ಕೊಳ್ಳೋಕೆ ನಿಂತವ್ರು ನೋಡ್ರಿ ಊರ್ನವ್ರು. ಆ ಬೋಳಪ್ಪ ಯಾರು ಬಿಟ್ಟಾನೆ.
ಅಯ್ಯೋ, ಇದೇನು ಮಂಗಳಮ್ಮ ಹಿಂಗಂತೀಯ? ನನಗೆ ಯಾಕೋ ನೀನು ಹೇಳೋದು ನೋಡೋರು ಭಯ ಆಯ್ತದೆ. ನಾನು ಬೇಡ ಅಂದೆ, ಆದರೆ ಇವರೆಲ್ಲ ಬಲವಂತ ಮಾಡ್ತಾವ್ರೆ ಅಂತ ಹೇಳಿದ್ರು. ನೋಡು, ನೀನು ಹೇಳೋದು ದಿಟಾನೇ ನನಗೆ ಯಾಕೋ ಭಯನೇ ಶುರುವಾಗೋಯ್ತು.
ಬುಕ್ಕೊಂಡ್ರವ್ವ, ನೀವು ನಾನು ಹೇಳ್ದೆ ಅಂತ ಹೇಳ್ಬೇಡ್ರಿ, ಆಮೇಲೆ ನಮ್ಮ ಯಜಮಾನ ಬಿಡಕ್ಕಿಲ್ಲ. ಪಾಪ ಒಳ್ಳೆಯವ್ರು ನೀವು, ನಿಮ್ಗೆ ಯಾಕೆ ಸವಾಸ? ಅದಕ್ಕೆ ಹೇಳ್ತೇವ್ನಿ. ಅದು ಅಲ್ಲದೆ ನೀವು ಹೊಸೂರ್ನಾಗಿದ್ದವರು, ಇಲ್ಲೆಲ್ಲ ಏನು ನಡೀತದೆ ಅಂತ ನಿಮ್ಗೇನು ಗೊತ್ತಾಯ್ತದೆ?
ಅಯ್ಯೋ ಮಂಗಳಮ್ಮ, ನಿನ್ನ ಹೆಸರೆಲ್ಲೂ ಹೇಳಕ್ಕಿಲ್ಲ. ನೀನು ಇಸಿ ಹೇಳಿ ಒಳ್ಳೇದಾಯ್ತು. ನಾನುವೇ ಒಂದು ಗಳಿಗೆ ಮನ್ಸು ತೆಗ್ದೇ ಬಿಟ್ಟಿದ್ದೆ, ಇವರು ಜನ ಬಲವಂತ ಮಾಡ್ತಾವ್ರೆ ಅಂದಿದ್ದಕ್ಕೆ ನಿಂತ್ಕೊಳ್ಳಿ ಬಿಡತೆಗೆ ಅಂತ. ಈಗ ನೀನು ಹೇಳಿದ್ದು ಒಳ್ಳೇದಾಯ್ತು. ನಾನು ಈಗ ಒಂದು ಹೆಣ್ಮಗ ಇಟ್ಕೊಂಡು ಇವೆಲ್ಲ ಹೆಂಗೆ ಎದುರಿಸೋಣ? ಸರಿ, ನಾನು ಅವ್ರಿಗೆ ಹೇಳ್ತೀನಿ. ನೀನು ಬೇಗ ಕೆಲಸ ಮಾಡು. ನಿನ್ನ ಹೆಸರು ಏನು ನಾನು ಹೇಳಕ್ಕಿಲ್ಲ. ಹಾಂ.
ಆಯ್ತು ಕಣ್ರವ, ಆಯ್ತು.
ಹಾಂ, ಇದೇನು ಈ ಮಂಗಳಮ್ಮ ಹೇಳೋದು ನೋಡಿದ್ರೆ ಭಯನೇ ಆಯ್ತೈತೆ. ಇದೆಲ್ಲ ನಿಜಾನಾ? ಇವ್ರಿಗೆ ಹೆಂಗಾರ ಮಾಡಿ ಒಪ್ಪಿಸ್ಬೇಕಲ್ಲ, ಇದೆಲ್ಲ ಯಾವುದು ಬೇಡ ಅಂತೇಳಿ. ನನ್ನ ಮಾತು ಕೇಳಾರು ಕೇಳ್ತಾರ? ಏನನ್ರಿ, ಊರ್ ಮೇಲೆ ಊರು ಬಿದ್ದಂಗೆ ಹಿಂಗೆ ಯೋಚನೆ ಮಾಡ್ಕೊಂಡು ನಿಂತ್ಬಿಟ್ಟಿದ್ಯಲ್ಲ, ಒಟ್ಟಿಗೆ ಏನಾರು ಮಾಡಿದ್ಯೋ ಇಲ್ವಾ? ಹಾಂ ಹಾಂ, ಮಾಡಿದೆ ಮಾಡಿದೆ, ಕೊಟ್ಟೆ. ಅದು ರೊಟ್ಟಿ ಹಾಕಿವ್ನಿ, ಚಟ್ನಿನೂ ಆಡ್ಸೀನಿ, ತಟ್ಟೆಗಾಯಿ ಕೊಡ್ತೀನಿ ಒಂದು ನಿಮಿಷ. ಓ, ಇವತ್ತು ಯಾವಾರ? ರಾವುಕಾಲ ನಡೀತಾದೋ ಈಗ? ಕುಳಿಕಾಲ ಕಳ್ದಿ ಅಮ್ಗಂಟ್ ಕಾಲ ಬರ್ಬೇಕೆ ನೀವು ತಟ್ಟೆಕಾಯಿ ಕೊಡಕ್ಕೆ? ಏ ಅಲ್ಲ ಕಣ್, ಸುಮ್ಕಿರಿ. ಅದು ಏನ್ರಿ ಅದು ಇದು ಅಂತಿದ್ದೀರಿ ಏನ್ರೇ? ರೀ, ನೀವು ನನ್ನ ಮಾತು ಕೇಳಿರಿ ತಾನೇ? ಎಲ್ಲೋ ಏನೋ ಮಿಸ್ ಹೊಡಿತಾ ಇದಲ್ಲ. ನಾನು ನಿಮ್ಮ ಮಾತಾ ಕೇಳ್ತಿದ್ದೀನಲ್ರಿ. ನೀವು ಹಂಗಂತ ನಂಗೊಂದು ಮಾತು ಕೊಡ್ಬೇಕು. ನನ್ನ ಮಾತಾ ನೀವು ನಡೆಸ್ಲೇಬೇಕು. ಅದೇನು ಅಂತವ ಫಸ್ಟ್ ಹೇಳ್ರಿ. ಅದು ಅದು ನೀವು ಎಲೆಕ್ಷನು ನಿಂತ್ಕೋಬಾರ್ದು. ಇದೇನೇನ್ರಿ ಹಿಂಗಂತ್ಯ? ನಾನಿವತ್ತು ಊರವ್ರಿಗೆ ಹೇಳಕ್ಕೆ ಹೋಯ್ತೇವನಿ, ಆಯಿತು ಅಂತ ಒಪ್ಕೆ ಅಂತ ಮಾವ ಇನ್ನೂ ಒಪ್ಕೊಂಡವನೆ. ಈಗ ಯಾಕೆ ಹಿಂಗೆ ರಾಗ ತೆಗಿತಿದ್ಯಲ್ಲ? ಇಲ್ಲ, ನೀವೇನಾದರೂ ಸರಿ, ಎಲೆಕ್ಷನ್ ಮಾತ್ರ ನಿಂತ್ಕೋಬೇಡ್ರಿ, ನನಗೆ ಇಷ್ಟ ಆಗಕ್ಕಿಲ್ಲ. ಏನ್ರೇ, ನಿನಗೆ ಸುಮ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿ ತಲೆಕೆಟ್ಟಂಗಾಗದೆ. ಹೋಗಿ ಕೆಲಸ ನೋಡೋಗು. ಈಗ ನಾಷ್ಟ ಆಗಿರೆ ಆಯ್ಕೊಡು, ಇಲ್ಲಾಂದ್ರೆ ಬಿಡು, ನಾನು ಆಚೆ ಕಡೆ ತಿನ್ಕಂಡೆ. ಅದನ್ನ ಬಿಟ್ಟು ಸುಮ್ಕೆ ತಲೆ ತಿಂತಾ ಇದ್ದೀ. ಹಂಗಾರೆ ಇದೇ ನಿಮ್ಮ ಕಡೆ ತೀರ್ಮಾನ? ನೀವು ನನ್ನ ಮಾತಿಗೆ ಮರ್ಯಾದೆ ಕೊಡಕ್ಕಿಲ್ವೇ? ಏನ್ರೇ, ಊರು ಜನ ಮುಂದಗಡೆ ಆಗೊಂದು ಈಗೊಂದು ಮಾತಾಡಕ್ಕೆ ಹಾಕಿಲ್ಲ. ನಾನು ಬತ್ತೀವಿ ಅಂತ ಹೇಳುವಿನಿ. ಆಮೇಲೆ ಇವು ಹೋಗಿಲ್ಲ ಅಂದರೆ ಜನ ಏನಂದರು? ಈ ಸುಮ್ಕೆ ಯಾರೋ ಏನೋ ಅಂದವ್ರೆ ಅಂತ ಎಲ್ಲ ತಲೆಗೆ ಹಾಕೊಂಡು ತಲೆ ಕೆಡ್ಸ್ಕೊಂಡು ನನ್ನ ತಲೆನೂ ಕೆಡ್ಸಕ್ಕೆ ಬರ್ಬೇಡ. ಸುಮ್ಕೆ ಇದ್ಬಿಡು. ನಾನು ಒಂಟೆ ಟೈಮ್ ಆಯ್ತು ನನ್ನ ಕೆಲಸದೇ. ನಾ ಇನ್ನೂ ಫ್ಯಾಕ್ಟ್ರಿ ತಕ್ಕೋಗಿ ಪಂಚಾಯತಿ ಕಡೆಗೆ ತಗೋಬೇಕು. ನನ್ನ ಮಾತು ಕೇಳಕ್ಕಿಲ್ವೇ? ನಾಷ್ಟನ ಮಾಡಕ್ಕಿಲ್ವೇ? ಹೋಗಿ ಹೋಗಿ, ಅದು ಹೆಂಗೆಲ್ಲ ಮಾಡ್ತೀರಿ ನಾನು ನೋಡ್ತೀನಿ.